ಭ್ರಷ್ಟಾಚಾರ ಎನ್ನುವುದು ಇಂದು ಎಲ್ಲೆಡೆ ವ್ಯಾಪಿಸಿಕೊಂಡಿದೆ. ಇದನ್ನು ತಡೆಗಟ್ಟುವಲ್ಲಿ ಹೆಚ್ಚಿನ ಜವಾಬ್ದಾರಿ ಸರ್ಕಾರಿ ಅಧಿಕಾರಿಗಳ ಮೇಲಿದೆ ಎಂದು ದಾಂಡೇಲಿ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶೆ ರೋಹಿಣಿ ಬಸಾಪುರ್ ನುಡಿದರು.
ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೇ.
ದಾಂಡೇಲಿ ತಾಲೂಕು ಕಾನೂನು ಸೇವಾ ನ್ಯಾಯವಾದಿಗಳ ಸಂಘ, ಕಂದಾಯ ಇಲಾಖೆ, ನಗರಸಭೆ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಕಾರ್ಮಿಕ ಇಲಾಖೆ, ಆರೋಗ್ಯ ಇಲಾಖೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಜಾಗೃತಿ ಮೂಡಿಸುವ ಜಾಗೃತಿ ಅರಿವು ಸಪ್ತಾಹವನ್ನ ಉದ್ಘಾಟಿಸಿ ಮಾತನಾಡುತ್ತಿದ್ರು. ಸರ್ಕಾರದ ಕೆಲಸ ದೇವರ ಕೆಲಸ ಎಂಬ ನಾಮಫಲಕ ಒಂದಿದ್ರೆ ಸಾಲದು, ಅದೇ ಭಾವನೆಯಲ್ಲಿಯೂ ಕೂಡ ನಾವು ಕೆಲಸ ಮಾಡಬೇಕು. ಭ್ರಷ್ಟಾಚಾರ ಎಂದ್ರೆ ಲಂಚ ಪಡೆಯೋದೊಂದೇ ಅಲ್ಲ, ನಮ್ಮ ಕೆಲಸವನ್ನ ನಾವು ಸರಿಯಾದ ಸಮಯದಲ್ಲಿ ಮಾಡದೆ ಸರ್ಕಾರಕ್ಕೆ ಮೋಸ ಮಾಡೋದು ಕೂಡ ಆಗಿದೆ. ನಮ್ಮ ಬದುಕಿನ ಮೌಲ್ಯಗಳನ್ನ ಬಿಟ್ಟು ಅಡ್ಡದಾರಿ ಹಿಡಿಯುವ ಕೆಲಸ ಸರಿಯಲ್ಲ. ನ್ಯಾಯಯುತ ದುಡಿಮೆ ಇರಬೇಕು. ಚುನಾವಣೆಯಲ್ಲಿಯೂ ನಾವು ಆಮಿಷಗಳಿಗೆ ಬಲಿಯಾಗ್ತಿದ್ದೇವೆ ಎಂದು ಆತಂಕ ವ್ಯಕ್ತಪಡಿಸಿದ ನ್ಯಾಯಾಧೀಶರು ಎಂಜಿಲು ಕಾಸಿಗೆ ಆಸೆ ಪಡಬಾರದು ಎಂದರು. ಭ್ರಷ್ಟಾಚಾರ ವಿರೋಧಿ ಪ್ರತಿಜ್ಞೆ ಬೋಧಿಸಿದರು.
ಇಲಾಖೆಗಳನ್ನ ಒಗ್ಗೂಡಿಸಿಕೊಂಡು ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಭ್ರಷ್ಟಾಚಾರ ಅಂದ್ರೆ ನಾವೆಲ್ಲ ಏನ್ ಅನ್ಕೊಳ್ತೀವಿ? ಬಹುಶಃ ಬಹುತೇಕವಾಗಿ ನಾವೆಲ್ಲ ಏನ್ ಅನ್ಕೊಳ್ತೀವಿ ಅಂದ್ರೆ ಲಂಚ ಕೊಡೋದು ಅಥವಾ ತಗೊಳ್ಳೋದು ಅಂತಾನೆ ನಮ್ಗೆಲ್ಲರಿಗೂ ತಲೆಯಲ್ಲಿದೆ. ಆದ್ರೆ ಕೇವಲ ಭ್ರಷ್ಟಾಚಾರ ಅಂತಂದ್ರೆ ಬರೀ ಲಂಚಕ್ಕಷ್ಟೇ ಸೀಮಿತವಾಗಿಲ್ಲದೆ, ಕೆಲವು ಅಂದ್ರೆ ಸದಾಚಾರದಿಂದ ಯಾವೆಲ್ಲ ನಾವು ಪ್ರಾಮಾಣಿಕತೆ ಇಲ್ಲದೆ ಯಾವೆಲ್ಲ ಕೆಲಸ ಮಾಡ್ತೀವಿ ಅವೆಲ್ಲದನ್ನೂ ಕೂಡ ಭ್ರಷ್ಟ ಆಚಾರ, ಒಂದು ನೇರವಾದಂತಹ ಒಂದು ಮಾರ್ಗವನ್ನ ಬಿಟ್ಟು ನಾವು ಮತ್ತೊಂದು ದಾರಿ ಹಿಡಿತೀವಿ ಅಂತಂದ್ರೆ ಅದೆಲ್ಲದೂ ಕೂಡ ಭ್ರಷ್ಟಾಚಾರದ ಅಡಿಯಲ್ಲೇ ಬರುತ್ತೆ. ಆಫೀಸಿಗೆ ಹೋಗ್ಬೇಕು ಅಂತ ಇರುತ್ತೆ, ಆದ್ರೆ ನಾನು ಆಫೀಸಿಗೆ ಕರೆಕ್ಟ್ ಹೋಗ್ತಾ ಇಲ್ಲ, 12 ಗಂಟೆಗೆ ಅಥವಾ ಹೋದ್ರು ಹೋದ್ರು ಇಲ್ಲ ಅಂತಂದ್ರೆ ಇಲ್ಲ, ಅಥವಾ ಹೋದ್ರು ಕೂಡ ನಾನು ಅಲ್ಲಿ ಕೂತ್ಕೊಂಡು ಹರಟೆ ಹೊಡೆದ್ನೋ ಅಥವಾ ಏನೋ ಒಂದು ಅಲ್ಲಿ ಬಯೋಮೆಟ್ರಿಕ್ ಇರೋದ್ರಿಂದ ತಮ್ಮ ಹಾಕ್ಬಿಟ್ಟು ಅಲ್ಲೆಲ್ಲ ಒಳಗಡೆ ಟೀ ಕುಡಿಯಕ್ಕೆ ಹೋದ್ನೋ ಅಥವಾ ಮೊಬೈಲ್ ನೋಡ್ತಾ ಕೂತ್ಕೊಂಡು ಕಚೇರಿ ಅವಧಿಯಲ್ಲಿ ನಾವು ಈ ತರ ಎಲ್ಲ ಕಾರ್ಯಗಳನ್ನ ನಾವು ಮಾಡ್ತಾ ಇದ್ದೀವಿ ಅಂತಂದ್ರೆ ಇವು ಕೂಡ ಭ್ರಷ್ಟ ಆಚಾರದಲ್ಲೇ ಬರುತ್ತೆ. ನಾವೆಲ್ಲ ಸುಂದರವಾಗಿ ಕಾಣ್ಬೋದು, ವಿಧಾನಸೌಧದಲ್ಲಿ ಸುಮಾರು ಜನ ನೋಡಿರ್ಬೋದು, ಅಲ್ಲಿ ಒಂದು ಧ್ಯೇಯ ವಾಕ್ಯ ಹಾಕಿದ್ದಾರೆ, ಏನು ಅಂದ್ರೆ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಅನ್ಕೊಂಡು. ಅದು ನೋಡೋಕೆ ತುಂಬಾ ಖುಷಿ ಅನ್ಸುತ್ತೆ. ಆದ್ರೆ ದುಃಖದ ಸಂಗತಿ ಏನು ಅಂತಂದ್ರೆ ಅದು ಕೇವಲ ಅಕ್ಷರಗಳಲ್ಲಿ ಮಾತ್ರ ಉಳಿಬಾರ್ದು, ಅದು ಸ್ಪಿರಿಟ್ ಅಲ್ಲೂ ಕೂಡ, ಲೆಟರ್ ಸ್ಪಿರಿಟ್ ಅಲ್ಲೂ ಕೂಡ ನಾವು ಇರುವಂತಹ ಎಲ್ಲ ಇಲಾಖೆಯ ಏನು ಆಫೀಸರ್ಸ್ ಎಲ್ಲ ಸೇರಿದ್ವಿ, ಇವರೆಲ್ಲರೂ ಕೂಡ ಅದನ್ನ ಯಾಕಂತಂದ್ರೆ ಸರ್ಕಾರದ ಒಂದು ಜವಾಬ್ದಾರಿ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಅಧಿಕಾರಿಗಳ ಮೇಲೆ ಇದೆ.
ಸಹಾಯಕ ಅಭಿಯೋಜಕರು ಹಾಗೂ ಸರ್ಕಾರಿ ವಕೀಲ ಶಿವರಾಯ್ ದೇಸಾಯಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆ ಭ್ರಷ್ಟಾಚಾರ ಮತ್ತು ಅದರಿಂದ ಸಮಾಜಕ್ಕಾಗುವ ಹಾನಿಯ ಬಗ್ಗೆ ತಿಳಿಸಿದ್ರು. ಹಿರಿಯ ನ್ಯಾಯವಾದಿ ಎಂಸಿ ಹೆಗಡೆ ಉಪನ್ಯಾಸ ನೀಡಿದ್ರು. ದಾಂಡೇಲಿ ನಗರಸಭೆಯ ಪೌರಾಯುಕ್ತ ರಾಜಾರಾಮ್ ಪವಾರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಭ್ರಷ್ಟಾಚಾರ ಇದು ಸಮಾಜಕ್ಕೆ ಕಂಟಕವಾದುದು ಎಂದರು. ವಕೀಲರ ಸಂಘದ ಅಧ್ಯಕ್ಷ ಎಚ್ಎಸ್ ಕುಲಕರ್ಣಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಹಾಲಮ್ಮನವರ್, ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ್, ಸಾರಿಗೆ ಘಟಕ ವ್ಯವಸ್ಥಾಪಕ ಎಂಎಚ್ ರಾಥೋಡ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಾಕ್ಟರ್ ಲಕ್ಷ್ಮೀದೇವಿ, ಹೆಸ್ಕಾಂನ ಸಹಾಯಕ ಅಭಿಯಂತರ ರಜನಿಕಾಂತ್ ಮಹಾಲೆ, ಅಬಕಾರಿ ಉಪನಿರೀಕ್ಷಕಿ ಲುದಿಯಾ ಎನ್, ಅರಣ್ಯ ಇಲಾಖೆಯ ಆನಂದ್ ರಾಠೋಡ್, ಕಂದಾಯ ಇಲಾಖೆಯ ಆಹಾರ ನಿರೀಕ್ಷಕ ಗೋಪಿ ಚೌಹಾಣ್ ಉಪಸ್ಥಿತರಿದ್ದರು. ಗೋಕರ್ಣದ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದಲ್ಲಿ 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಶುದ್ಧ ಕುಡಿಯುವ ನೀರಿನ ಘಟಕ ಸಂಪೂರ್ಣ ಹಾಳಾಗಿದ್ದು, ಇದರೊಂದಿಗೆ ಪ್ರವಾಸಿ ತಾಣದಲ್ಲಿ ಅಳವಡಿಸಿದ ಕುಡಿಯುವ ನೀರಿನ ಎರಡನೇ ಘಟಕವೂ ನಿರ್ಲಕ್ಷ್ಯಕ್ಕೊಳಗಾಗಿದೆ. ಮೂಲಭೂತ ಸೌಕರ್ಯದಿಂದ ಬಳಲುತ್ತಿರುವ ಗೋಕರ್ಣದಲ್ಲಿ ಶುದ್ಧ ಕುಡಿಯುವ ನೀರಿಗೂ ಗತಿ ಇಲ್ಲದಂತಾಗಿದ್ದು, ಕೇವಲ 1.5 ವರ್ಷದ ಹಿಂದೆ ನಿರ್ಮಿಸಿದ ಘಟಕದ ದುಸ್ಥಿತಿ ನೋಡಿದ್ರೆ ಇಲ್ಲಿನ ಅಭಿವೃದ್ಧಿಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ತೋರುತ್ತಿರುವ ಆಸಕ್ತಿಯನ್ನ ಬಿಂಬಿಸುತ್ತದೆ ಎಂದು ಸಾರ್ವಜನಿಕರು ಹೇಳ್ತಿದ್ದಾರೆ. ಈ ಹಿಂದೆ ಶಾಸಕರ ನಿಧಿಯಿಂದ ನಿರ್ಮಿಸಲಾಗಿತ್ತು. ಇದನ್ನ ಶಾಸಕ ದಿನಕರ್ ಶೆಟ್ಟಿ ಅವರೇ ಉದ್ಘಾಟಿಸಿದ್ದರು. ನಂತರ ಸಾರಿಗೆ ಸಂಸ್ಥೆಯ ನಿರ್ವಹಣೆಗೆ ನೀಡಲಾಗಿದೆ ಎನ್ನಲಾಗಿದೆ. ಪ್ರಸ್ತುತ ಒಳಗಡೆ ನೀರಿನ ಟ್ಯಾಂಕ್ ಕುಸಿದಿದೆ. ನೆಲಹಾಸಿಗೆ ಹಾಕಿದ್ದ ಟೈಲ್ಸ್ ಒಡೆದಿದ್ದು ಬಹುತೇಕ ಘಟಕ ಶಿಥಿಲಾವಸ್ಥೆಗೆ ತಲುಪಿದೆ. ಕೇವಲ 1.5 ವರ್ಷದಲ್ಲಿ ಇಂತಹ ದುಸ್ಥಿತಿಗೆ ಕಳಪೆ ಕಾಮಗಾರಿಯೇ ಕಾರಣ ಎಂದು ಜನರು ಹೇಳುತ್ತಿದ್ದು, ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಕ್ರಮ ತೆಗೆದುಕೊಳ್ಳಬೇಕೆಂಬ ಆಗ್ರಹ ಕೇಳಿಬರ್ತಿದೆ. ಇನ್ನು ಬಸ್ ನಿಲ್ದಾಣದಲ್ಲಿರುವ ಬಾವಿ ಗಬ್ಬು ನಾರುತ್ತಿದ್ದು, ಇದನ್ನೇ ಸ್ನಾನಗೃಹಕ್ಕೆ ಮತ್ತು ಹೋಟೆಲ್ಗಳಿಗೆ ಬಳಸಲಾಗ್ತಿದೆ. ಆದರೆ ಹೋಟೆಲ್ಗೆ ಪಂಚಾಯತ್ದಿಂದ ನೀಡುವ ನೀರು ಬಳಕೆ ಮಾಡ್ತೇವೆ ಎನ್ನುತ್ತಿದ್ದು, ಇದು ಪೂರ್ಣ ಪ್ರಮಾಣದಲ್ಲಿ ಸಿಗೋದು ಅನುಮಾನವಾಗಿದೆ. ಇಂತಹ ಗಂಭೀರ ಸಮಸ್ಯೆ ಬಗ್ಗೆ ಪತ್ರಿಕೆಯಲ್ಲಿ ಬಂದ್ರೆ ಇಲ್ಲಿ ಕರ್ತವ್ಯ ನಿರ್ವಹಿಸುವ ಸಂಚಾರ ನಿಯಂತ್ರಕರಿಗೆ ಸಾರಿಗೆ ಸಂಸ್ಥೆಯ ಹಿರಿಯ ಅಧಿಕಾರಿಗಳು ಗದರಿಸಿ ಹೋಗುವ ಪರಿಪಾಠವಿದ್ದು, ತಮ್ಮ ಅಧಿಕಾರದಿಂದ ಸರಿಯಾದ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂಬ ಮಾತು ಕೇಳಿಬರ್ತಿದೆ. ಈ ಬಗ್ಗೆ ಜಿಲ್ಲಾಡಳಿತವೇ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಾಗಿದೆ. ಈ ಬಗ್ಗೆ ಅಂಕೋಲಾ ಘಟಕ ವ್ಯವಸ್ಥಾಪಕಿ ಚೈತನ್ಯ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ಕುಡಿಯುವ ನೀರಿನ ಘಟಕದ ದುರಸ್ತಿ ಬಗ್ಗೆ ಮೇಲಾಧಿಕಾರಿಗಳಿಗೆ ಪತ್ರ ಬರೆದು ವಿವರಿಸಿದ್ದೇನೆ. ನೂತನ ಶೌಚಾಲಯ ಇನ್ನು ಗ್ರಾಮ ಪಂಚಾಯತ್ದಿಂದ ನಮ್ಮ ಸಂಸ್ಥೆಗೆ ಹಸ್ತಾಂತರವಾಗದಿರೋದ್ರಿಂದ ಬೀಗ ಹಾಕಲಾಗಿದ್ದು, ಈ ಪ್ರಕ್ರಿಯೆ ಮುಗಿದ ನಂತರ ಬಳಕೆಗೆ ನೀಡಲಾಗುವುದು. ಮತ್ತಿತರ ಅಗತ್ಯ ಸೌಕರ್ಯ ಕಲ್ಪಿಸಲು ಸೂಕ್ತ ಕ್ರಮ ತೆಗೆದುಕೊಳ್ತೇನೆ ಎಂದಿದ್ದಾರೆ. Karavali Munjavu digital news, Vinayak Shastri, Gokarna.
ದಾಂಡೇಲಿ ಕೇಂದ್ರ ಬಸ್ ನಿಲ್ದಾಣದ ಹತ್ತಿರದ ಜೆಎನ್ ರಸ್ತೆಯಲ್ಲಿ ಇರುವ ನಗರಸಭೆಯ ಮಳಿಗೆಯಲ್ಲಿ ಗುರುಶಾಂತ್ ಜಡಹಿರೇಮಠ ಹಾಗೂ ಹಳೆದಾಂಡೇಲಿಯಲ್ಲಿ ಪರಶುರಾಮ ಪಾತ್ರೋಟರ ಕರ್ನಾಟಕ ಒನ್ ಕೇಂದ್ರಗಳನ್ನು ಶಾಸಕ ಆರ್ವಿ ದೇಶಪಾಂಡೆ ಉದ್ಘಾಟಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್ವಿ ದೇಶಪಾಂಡೆ, ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳ 162ಕ್ಕೂ ಹೆಚ್ಚು ಸೇವೆಗಳನ್ನು ಒಂದೇ ಸೂರಿನಡಿ ಜನಸಾಮಾನ್ಯರು ಪಡೆದುಕೊಳ್ಳುವಂತಾಗಲು ರಾಜ್ಯ ಸರ್ಕಾರ ರಾಜ್ಯದಾದ್ಯಂತ ಕರ್ನಾಟಕ ಒನ್, ಗ್ರಾಮ ಒನ್ ಮುಂತಾದ ಕೇಂದ್ರಗಳಿಗೆ ಅವಕಾಶ ನೀಡಿ ಜನರು ಸರ್ಕಾರಿ ಇಲಾಖೆಗಳಿಗೆ ಹೋಗಿ ಸೇವೆಗಳನ್ನು ಪಡೆಯುವುದನ್ನು ಕಡಿಮೆ ಮಾಡಿದೆ. ಜನತೆ ಈ ಕೇಂದ್ರಗಳ ಪ್ರಯೋಜನವನ್ನ ಪಡೆದುಕೊಳ್ಳಬೇಕು ಹಾಗೂ ಕರ್ನಾಟಕ ಒನ್ ಕೇಂದ್ರಗಳು ಜನರಿಗೆ ಉತ್ತಮ ಸೇವೆ ನೀಡಬೇಕು ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತರಾದ ರಾಜಾರಾಮ್ ಪವಾರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ಕರ್ನಾಟಕ ಒನ್ನ ಪ್ರತಿನಿಧಿ ಅನೀಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಆರ್ ಹೆಗಡೆ, ಯುವ ಕಾಂಗ್ರೆಸ್ ಅಧ್ಯಕ್ಷ ಉಸ್ಮಾನ್ ವಹಾಬ್ ಹಾಗೂ ನಗರಸಭಾ ಸದಸ್ಯರುಗಳು, ನಗರದ ಪ್ರಮುಖರು ಉಪಸ್ಥಿತರಿದ್ದರು. ಗೋಕರ್ಣ ಭಾಗದಲ್ಲಿ ಭತ್ತದ ಕಟಾವು ಪ್ರಾರಂಭವಾಗಿದ್ದು, ಮಳೆ ಸುರಿಯುತ್ತಿರುವುದರಿಂದ ತೀವ್ರ ಅಡ್ಡಿಯಾಗ್ತಿದೆ. ಈ ವರ್ಷ ಆರಂಭದಲ್ಲೇ ಬೀಜ ಬಿತ್ತನೆ ವೇಳೆ ಅಧಿಕ ಮಳೆಯಾದ ಪರಿಣಾಮ ಸಸಿಗೆ ಹಾನಿಯಾಗಿತ್ತು. ಅಲ್ಲದೆ ನಂತರ ಮಳೆ ಅಗತ್ಯವಿದ್ದಾಗ ಬಿಸಿಲು ಬಿದ್ದ ಪರಿಣಾಮ ಸಸಿ ಒಣಗಿತ್ತು. ಅಂತೂ ಅಳಿದುಳಿದ ಬೆಳೆ ಕಟಾವಿಗೆ ಬಂದ ವೇಳೆ ಮತ್ತೆ ವರುಣನ ಮುನಿಸು ರೈತರನ್ನ ಕಂಗಾಲು ಮಾಡಿದ್ದು, ಹಲವೆಡೆ ಕಟಾವು ಮಾಡಿದ ಬೆಳೆ ನೀರು ತುಂಬಿ ಹಾನಿಯಾಗಿದೆ. ಗೋಕರ್ಣ ಬೇಲೆಹಿತ್ತಲ ರುದ್ರಪಾದ ಬಾವಿಕೊಡ್ಲ ಭಾಗದಲ್ಲಿ ಭತ್ತದ ಕಟಾವು ಮಾಡಿ ಗದ್ದೆಯಲ್ಲಿ ರಾಶಿ ಹಾಕಲಾಗಿದ್ದು, ಮಳೆಯಿಂದ ರಕ್ಷಿಸುವ ಕಾರ್ಯ ಭರದಿಂದ ಸಾಗಿದೆ. ಇನ್ನು ಕಟಾವು ಮಾಡದೇ ಇರುವ ಪ್ರದೇಶದಲ್ಲಿ ಫಸಲು ಬಂದ ಭತ್ತ ನೀರು ತುಂಬಿ ನೆಲಕ್ಕೆ ಬಿದ್ದಿದೆ. ಗೋಕರ್ಣ, ಹನೆಹಳ್ಳಿ, ನಾಡುಮಾಸ್ಕೇರಿ, ತೊರ್ಕೆ, ಹಿರೇಗುತ್ತಿ ವ್ಯಾಪ್ತಿಯಲ್ಲಿ ಒಟ್ಟು 830 ಹೆಕ್ಟೇರ್ ಪ್ರದೇಶದಲ್ಲಿ ಜಯ ತಳಿಯ ಭತ್ತ ಬೆಳೆಯಲಾಗಿದೆ. ಬಹುತೇಕ ಹಾಲಕ್ಕಿ ಒಕ್ಕಲಿಗ ಸಮುದಾಯದವರು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಬೆಳೆ ಬೆಳೆಯುತ್ತಾ ಬಂದಿರೋದು ವಿಶೇಷವಾಗಿದ್ದು, ಮಹಿಳೆಯರು ಸೇರಿದಂತೆ ಮನೆ ಮಂದಿಯೆಲ್ಲ ಒಟ್ಟಾಗಿ ಕಟಾವಿನ ಕಾರ್ಯದಲ್ಲಿ ತೊಡಗಿಕೊಳ್ತಾರೆ. ನಂತರ ಹೊಲ ಸ್ವಚ್ಛಗೊಳಿಸಿ ತರಕಾರಿ ಬೆಳೆ ಬೆಳೆಯಲು ಅಣಿಯಾಗ್ತಾರೆ. ರುದ್ರಪಾದ ಭಾಗದಲ್ಲಿ ಮೊದಲೇ ನಾಟಿ ಮಾಡಿದ ಕಾರಣ ಕೊಯ್ಲಿಗೆ ಬಂದಿತ್ತು. ಮಹಾಬಲೇಶ್ವರ ದೇವಾಲಯದ ಕದಿರು ಹರಣೋತ್ಸವ ನಡೆದು ಶ್ರೀದೇವರಿಗೆ ಮೊದಲು ಕದಿರು ಅರ್ಪಿಸಿದ ಬಳಿಕ ಇಲ್ಲಿ ಕಟಾವು ಪ್ರಾರಂಭವಾಗುವುದು ವಾಡಿಕೆಯಾಗಿದ್ದು, ಅದರಂತೆ ಈ ವರ್ಷವೂ ಕಟಾವು ನಡೆದಿದ್ದರೂ ಮಳೆಯ ಕಾರ್ಮೋಡ ರೈತರನ್ನ ಚಿಂತೆಗೀಡು ಮಾಡಿದೆ. Karavali Munjavu digital news, Vinayak Shastri, Gokarna.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.